ಮಾಜಿ ಅರಸೇನಾಪಡೆ ವತಿಯಿಂದ ಫೆಬ್ರವರಿ 14ರಂದು ಕರಾಳ ದಿನ ಆಚರಣೆ. ಬೃಹತ್ ಸಮಾವೇಶದಲ್ಲಿ 17,000 ಅರೆಸೇನಾ ಪಡೆಗಳ ಮಾಜಿ ಯೋಧರು ಭಾಗಿಯಾಗುವ ಸಾಧ್ಯತೆ. ನಮ್ಮ ಅರೆಸೇನಾ ಪಡೆಗಳ ಕೂಗನ್ನ ಸರ್ಕಾರಕ್ಕೆ ಮುಟ್ಟಿಸುವ ಸಲುವಾಗಿ ಫೆಬ್ರವರಿ 14ರಂದು ಪುಲ್ವಾಮಾ ದಾಳಿಯಲ್ಲಿ 44 ಯೋಧರು ಮೃತಪಟ್ಟಿರುವ ಕಹಿ ನೆನಪನ್ನ ಭಾವನಾತ್ಮಕವಾಗಿ ಸ್ಮರಿಸುತ್ತಾ ಕೇಂದ್ರೀಯ ಅರೆಸೇನಾ ಪಡೆಗಳ ಮಾಜಿ ಯೋಧರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಬೃಹತ್ ಸಮಾವೇಶವನ್ನು ಆಯೋಜನೆ ಮಾಡಲಾಗಿದೆ. ಈ ಸಮಾವೇಶದಲ್ಲಿ ರಾಜ್ಯಾದ್ಯಂತ 17,000ಕ್ಕೂ ಹೆಚ್ಚು ಅರೆಸೇನಾ ಪಡೆಗಳ ಮಾಜಿ ಯೋಧರು ಭಾಗವಹಿಸುವ ನಿರೀಕ್ಷೆ ಇದೆ ಎಂದು ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅನಂತ ರಾಜಗೋಪಾಲ ತಿಳಿಸಿದರು. ಫೆಬ್ರವರಿ 14ರಂದು ನಡೆಯುವ ಸಮಾವೇಶದ ಹಿನ್ನೆಲೆಯಲ್ಲಿ ಪೂರ್ವಭಾವಿ ಸಭೆ ನಡೆಸಲಾಯಿತು. ಸಭೆಯ ನಂತರ ಮಾತನಾಡಿದ ಅವರು, ಕಾಲಕಾಲಕ್ಕೆ ಸರ್ಕಾರಗಳು ಬದಲಾಗುತ್ತವೆ, ಆದರೆ ಅರೆಸೇನಾ ಪಡೆಗಳ ಬೇಡಿಕೆಗಳನ್ನು ಈಡೇರಿಸುವ ಮನಸ್ಸು ಯಾವ ಸರ್ಕಾರವೂ ಮಾಡಿಲ್ಲ ಎಂಬುದೇ ವಿಪರ್ಯಾಸದ ಸಂಗತಿ. ನಮ್ಮ ಅರೆಸೇನಾ ಪಡೆಗಳಿಗೆ ಯಾವುದೇ ಅಧಿಕೃತ ಬೋರ್ಡ್ ಇಲ್ಲ. ಹೀಗಾಗಿ ಅರೆಸೇನಾ ಪಡೆಗಳಿಗೆ ಸಿಗುವ ಸೌಲಭ್ಯಗಳು ನಮ್ಮ ಅರೆಸೇನಾ ಪಡೆಗಳಿಗೂ ಸಿಗುತ್ತಿಲ್ಲ. ಸರ್ಕಾರದ ಗಮನ ಸೆಳೆಯಲು ಹಾಗೂ ಯುದ್ಧ ಭೂಮಿಯಲ್ಲಿ ಮೃತಪಟ್ಟ ಯೋಧರಿಗೆ ಗೌರವ ನಮನ ಸಲ್ಲಿಸಲು ಈ ಸಮಾವೇಶ ಸಹಕಾರಿಯಾಗಲಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಘದ ಕಾರ್ಯಕಾರಿ ಸಮಿತಿಯ ಅಧ್ಯಕ್ಷರಾದ ಕೃಷ್ಣಪ್ಪ ಅವರು ಮಾತನಾಡಿ, 2019ನೇ ಇಸ್ವಿಯ ಫೆಬ್ರವರಿ 14ರಂದು ನಮ್ಮ ದೇಶ ತನ್ನ 44 ವೀರ ಯೋಧರನ್ನ ಕಳೆದುಕೊಂಡು ಹುತಾತ್ಮ ಯೋಧರ ನೆನಪಿಗಾಗಿ ಸಮಾವೇಶವನ್ನು ರೂಪಿಸುತ್ತಿದ್ದು, ರಾಜ್ಯಾದ್ಯಂತ ಮಾಜಿ ಯೋಧರು ಒಗ್ಗಟ್ಟಾಗಲಿದ್ದೇವೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕೇಂದ್ರೀಯ ಅರೆಸೇನಾ ಪಡೆಗಳ ಮಾಜಿ ಯೋಧರ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳು ಹಾಗೂ ರಾಜ್ಯದ ಹಲವು ಮಾಜಿ ಸೈನಿಕರು ಉಪಸ್ಥಿತರಿದ್ದರು.
ನಿಮ್ಮ ಮೀಡಿಯಾ ಬಂಧುಗಳಿಗೆ ಈ ರೀತಿ ಬಂದು ನಮಗೆ ಈ ರೀತಿ ಪ್ರೋತ್ಸಾಹ ಕೊಡ್ತಿರೋದ್ರಿಂದ ತುಂಬಾ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ನಾವು ಎಲ್ಲ ತಯಾರಿಸೆ ಇದು ಮಾಡ್ತಾ ಇದೀವಿ. ಮತ್ತೆ ಇವತ್ತಿನ ದಿನದಲ್ಲಿ ನಾವು ಏನು ಕಾರ್ಯಕ್ರಮ ಇಟ್ಕೊಂಡಿದೀವೋ, ನಾವು ಫೆಬ್ರವರಿ 14, 2019ರಲ್ಲಿ ಪುಲ್ವಾಮಾದಲ್ಲಿ ಅಟ್ಯಾಕ್ ಆಗಿ ಸುಮಾರು ನಮ್ಮ ಯೋಧರು 44 ಮಂದಿ ಹುತಾತ್ಮರು ಆಗಿದ್ರಲ್ಲ, ಅವರ ನೆನಪಲ್ಲಿ ನಾವು ಶ್ರದ್ಧಾಂಜಲಿ ಅರ್ಪಿಸೋಕ್ಕೋಸ್ಕರ ಈ ಪ್ರೋಗ್ರಾಮ್ ಅನ್ನ ಮಾಡ್ಲಿಕ್ಕೆ ನಾವು ನಿರ್ಧಾರ ತಗೊಂಡಿದ್ದೀವಿ. ಈ ನಿರ್ಧಾರದ ಜೊತೆಗೆ ಇವತ್ತು ಕಾರ್ಯಕಾರಿ ಸಮಿತಿ ಒಂದು ಗಠಿತವಾಯಿತು. ಆ ಕಾರ್ಯಕಾರಿ ಸಮಿತಿಯಲ್ಲಿ ನನ್ನ ಅಧ್ಯಕ್ಷರಾಗಿ ವಹಿಸಿದ್ದಾರೆ. ಮತ್ತೆ ಕಾರ್ಯಕಾರಿ ಸಮಿತಿನಲ್ಲಿ ಟೋಟಲ್ ಆಗಿ 14 ಮಂದಿ ಇದ್ದೀವಿ.
ನಮಸ್ತೆ, ನಾನು ಗೋಪಾಲ್ ಅಂತ, ಕೇಂದ್ರೀಯ ಅರೆಸೇನಾ ಪಡೆಗಳ ಮಾಜಿ ಯೋಧರ ಕ್ಷೇಮಾಭಿವೃದ್ಧಿ ಸಂಘಕ್ಕೆ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ನಮ್ಮ ಒಂದು ಕೂಗು ಸರ್ಕಾರದ ಮಟ್ಟದಲ್ಲಿ ಕೇಳಲಿ ಅಂತೇಳಿ ನಾವು ಈ ಒಂದು ಫೆಬ್ರವರಿ 14ರಂದು ಏನು ಒಂದು ಕಹಿ ಸ್ಮರಣಾರ್ಥ ಪುಲ್ವಾಮಾ ದಾಳಿಯಲ್ಲಿ 44 ಜನ ಕಳೆದುಕೊಂಡಿರೋದ್ರ ಬಗ್ಗೆ, ಅದರ ಬಗ್ಗೆ ಒಂದು ಸಮಾವೇಶನ ಮಾಡಬೇಕು, ಅವರ ಪುಣ್ಯತಿಥಿ ಮತ್ತು ಸಮಾವೇಶನ ಮಾಡಬೇಕು ಅಂತ ಇಟ್ಕೊಂತಾ ಇದೀವಿ. ಸರ್ಕಾರ ಕಾಲ ಹೋಗ್ತಾ ಇದ್ದಂಗೆಲ್ಲ ನಮ್ಗೆ ಹಲವಾರು ಸೌಲಭ್ಯಗಳನ್ನು ಕೊಟ್ಟಿದೆ, ಆದ್ರೆ ನಮ್ಗೆ ಕೈಗೆಟ್ತಾ ಇಲ್ಲ. ಕಾರಣ ಏನು ಅಂದ್ರೆ ನಮ್ಗೆ ಬೋರ್ಡ್ ಇಲ್ಲ. ಮುಖ್ಯವಾದಂತ ಬೇಡಿಕೆ ಆದಂತ ನಮ್ಮ ಬೋರ್ಡ್ ಇವತ್ತು ಸೈನಿಕ ಬೋರ್ಡ್ ತರ ನಮ್ಮ ಪ್ಯಾರಾಮಿಲಿಟರಿ ಬೋರ್ಡ್ಗೆ ಅರೆಸೇನಾ ಬೋರ್ಡ್ ಇಲ್ಲ. ಇನ್ನು ಎರಡನೇದೇನ.
ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ತಮ್ಮ ಮಾಧ್ಯಮಕ್ಕೆ ನಾನು ಒಂದು ಪ್ಯಾರಾಮಿಲಿಟರಿ ಮಾಜಿ ಸೈನಿಕರ ಹಾಗೂ ಸೈನಿಕರ ಸಮಸ್ಯೆಗಳನ್ನು ಜನಸಾಮಾನ್ಯರ ಮುಂದೆ ಇಡುವುದಕ್ಕಾಗಿ ನಿಮಗೆ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತಾ ಇದ್ದೇನೆ. ತಮಗೆ ಗೊತ್ತಿರಲಿ, ಇವತ್ತು ಭಾರತದಲ್ಲಿ ಅರೆಸೇನಾ ಪಡೆಗಳಿಗೆ ಅತ್ಯಂತ ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅದು ದೇಶದ ಗಡಿ ರಕ್ಷಣೆ ಆಗಿರ್ಬೋದು, ದೇಶದ ಜನರ ಸಂರಕ್ಷಣೆ ಆಗಿರ್ಬೋದು, ಸಂಪತ್ತಿನ ರಕ್ಷಣೆ ಆಗಿರ್ಬೋದು, ಅಥವಾ ಯಾವುದೇ ಮಂತ್ರಿಗಳಿರಲಿ, ಯಾವುದೇ ಅಧಿಕಾರಿಗಳಿರಲಿ, ಅವರಿಗೆಲ್ಲ ಸಂರಕ್ಷಣೆ ಕೊಡುವಂಥದ್ದು ನಮ್ಮ ಪ್ಯಾರಾಮಿಲಿಟರಿ ಸೈನಿಕರು. ಪುಲ್ವಾಮಾದಲ್ಲಿ ಫೆಬ್ರವರಿ 14ನೇ ತಾರೀಕಿನಂದು ಮಾಡಿದ ನಮ್ಮ ಸೈನಿಕರು ಏನಿದ್ದಾರೆ, ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಅವರ ಕುಟುಂಬಗಳಿಗೆ ಸಿಗುವಂತ ನ್ಯಾಯ ಸಿಗಬೇಕು. ಕೇಂದ್ರ ಸರ್ಕಾರ
ಬೆಂಗಳೂರಲ್ಲಿ ನಮ್ಮ ನ್ಯೂ ಟೌನ್ ಗ್ರೌಂಡ್ ಪಾರ್ಕ್ ಏನಿದೆ, ಸ್ವಾಮಿ ವಿವೇಕಾನಂದ ಪಾರ್ಕು, ಅಲ್ಲಿ ಈ ಮೀಟಿಂಗ್ ಅನ್ನು ಇಟ್ಕೊಂಡು ಆ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತೇವೆ. ಸ್ಥಳೀಯ ಮುಖಂಡರಾದಂತಹ ನಮ್ಮ ಸಿಎಂ ಆಗ್ಬೋದು, ನಮ್ಮ DCM ಆಗ್ಬೋದು, ಇವರೆಲ್ಲರೂ ಕರೆದು ಶ್ರದ್ಧಾಂಜಲಿ ಕಾರ್ಯಕ್ರಮಕ್ಕೆ ಆಹ್ವಾನಿಸೋಣ ಅಂತೇಳಿ ನಾವು ಮೀಟಿಂಗ್ ಅನ್ನು ಮುಗಿಸಿರ್ತೇವೆ.
ಎಷ್ಟನೇ ತಾರೀಕು? ಎಷ್ಟನೇ ತಾರೀಕು?
ಫೆಬ್ರವರಿ 14. ನಮ್ಮ ಎಲ್ಲೂ ಗುರುತಿಸಿಲ್ಲ. ಅಲ್ಲಿ ಇನ್ಸಿಡೆಂಟ್ ಆದಾಗ ಮಾತ್ರ ಯೋಧರು ಅಂತಾರೆ. ಅಲ್ಲಿ ಆರ್ಮಿ, ನೇವಿ, ಏರ್ ಫೋರ್ಸ್ ಅವ್ರು ಮಾತ್ರ ಯೋಧರು ಅಂತ ಕಾಣ್ತಾ ಇದೆ ಜನಗಳಿಗೆ. ಆದ್ರೆ ಪ್ಯಾರಾಮಿಲಿಟರಿಯಲ್ಲಿ ನಮಗೊಂದು ಐದು ಫೋರ್ಸ್ ಬರ್ತವೆ: CRPF, BSF, ITBP, SSB, CISF, ಈ ತರ ಎಲ್ಲರೂ ನಾವು ಪ್ಯಾರಾಮಿಲಿಟರಿಯಲ್ಲಿ ಬರ್ತೇವೆ. CAPF ಅಂತೀವಿ. ಇವರು ಕೂಡ ಏನಾದ್ರೂ ಕೂಡ ಯೋಧರು ಅಂತಾರೆ ಹೊರತು ಯೋಧರಿಗೆ ಕೊಟ್ಟಿರುವಂತ
ಹರೀಶ್ ದೊಡ್ಡಬಳ್ಳಾಪುರ, Chamundi news.